ಹಲೋ, ಹಾಯ್, ನಮಸ್ತೆ. Welcome back to Shobhavenkat vlogs Kannada. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶೋಭಾ ವೆಂಕಟ್. ನಮ್ಮ ಮನೆಯಲ್ಲಿ ಮದುವೆಯ ಸಂಭ್ರಮ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನನ್ನ ತಮ್ಮನ ಮದುವೆ ನಿಶ್ಚಯವಾಗಿದೆ. ನನ್ನೆಲ್ಲ ಯೂಟ್ಯೂಬ್ ಕುಟುಂಬಕ್ಕೆ ಮದುವೆ ಪತ್ರವನ್ನು ಆಮಂತ್ರಿಸ್ತಾ ಇದ್ದೀನಿ ಈ ವಿಡಿಯೋ ಹಾಕುವ ಮುಖಾಂತರ. ನೋಡಿ, ಇಲ್ಲ ವಿಡಿಯೋದಲ್ಲಿ ನಾನು ಇನ್ವಿಟೇಷನ್ ಕಾರ್ಡ್ ಹಾಕಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನನ್ನ ತಮ್ಮನಿಗೆ ಬೇಕು ಅಂತ ಕೇಳ್ತಾ ಇದ್ದೀನಿ. ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ಹರಸಿ. ಇನ್ವಿಟೇಷನ್ ಕಾರ್ಡು ರಿಸೀವ್ ಮಾಡ್ಕೊಂಡ್ವಿ. ಹಾಗೆ ದೇವರ ಹತ್ರ ಇಟ್ಟು ಪೂಜೆ ಕೂಡ ಮಾಡಿದ್ವಿ. ಇನ್ವಿಟೇಷನ್ ಕಾರ್ಡ್ ಬೇರೆಯವ್ರಿಗೆಲ್ಲ ಕೊಡಲಿಕ್ಕೆ ಅಂತ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಹಾಗೆ ಇವತ್ತಿನಿಂದ ಅರಿಶಿನ ಶಾಸ್ತ್ರ ಇರೋ ಕಾರಣ ಮೊದಲನೇದಾಗಿ ಮನೆ ಮನೆ ದೇವರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಯಾವುದೇ ಥರ ವಿಘ್ನ ಆಗದೇ ಇರೋ ರೀತಿ ಸುಸೂತ್ರವಾಗಿ ಕಾರ್ಯ ನಡೀಲಿ ಅಂತ ಹೇಳಿ ಮನೆ ದೇವರಿಗೆ ಪೂಜೆ ಮಾಡಿ ಇವತ್ತಿಂದ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಮನೆಯಲ್ಲೆಲ್ಲ ಮದುವೆಯ ಸಂಭ್ರಮ, ಮನೆ ತುಂಬ ನೆಂಟರು ಜನ, ತುಂಬ ಖುಷಿ ಇದೆ. ಹಾಗೆ ಅರಿಶಿನ ಶಾಸ್ತ್ರಕ್ಕೆಲ್ಲ ಕೂತ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯಲ್ಲಿರೋ ಜನಗಳೆಲ್ಲ ಬಂದಿದ್ದಾರೆ.
ಹಾಂ, ಸಾಕು ಸಾಕು ಸಾಕು.
ನಮ್ಮ ನೆಂಟರುಗಳು, ದೂರದ ಸಂಬಂಧಿ, ಅಕ್ಕಪಕ್ಕದವರು, ಮನೆಯಲ್ಲಿ ಮದುವೆ ಸಂಭ್ರಮದ ಕಳೆ ತುಂಬಿದೆ ಅಂತಲೇ ಹೇಳ್ಬೋದು.
ಒಂಚೂರು ನೀರು ಹಾಕ್ಬಿಟ್ಟು ಅವ್ವ ಅವ್ವ ಅದಕ್ಕೊಂಚೂರು ನೀರು ಹಾಕ್ಬಿಟ್ಟು.
ನಮ್ಮ ಮನೆ ಜನ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ನೋಡಿ, ಎಷ್ಟು ಕ್ಯಾಶುವಲ್ ಆಗಿ ತುಂಬ ಹ್ಯಾಪಿಯಾಗಿ ಮೂಮೆಂಟ್ನ ಖುಷಿಯಿಂದ ಕಳೆದಿರುವಂಥ ಕ್ಷಣಗಳಿದು. ಹಾಗೆ ಶಾಸ್ತ್ರಕ್ಕೆಲ್ಲ ಏನು ಬೇಕು ಏನು ಬೇಡ ಅಂತ ಮಾತಾಡ್ತಾ ಮಾತಾಡ್ತಾನೆ ಎಲ್ಲ
ಎಲ್ಲಮ್ಮ?
ಇಲ್ಲೇ ಇದೆಯಲ್ಲ ಅರ್ಶಿನ ಕುಂಕುಮ ಅಕ್ಕನ ಕೈಯಲ್ಲಿ.
ಅರೇಂಜ್ ಮಾಡ್ಕೋತಾ ಇದ್ದೀವಿ.
ಅಪ್ಪ, ಎಲ್ಗೋಗಿದ್ದೆ?
ಹಾ, ಇದೆ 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 ಇದೆ. ಕಲರ್ ಅರ್ಶಿನ. ಹಾ, ಗಟ್ಟು ಕಲ್ಸ್ಕೊಂಡು
ಏನು ಗಾಡಿ?
ಸುಮಾರಾಗಿರ್ಲಿ, ತುಂಬಾ ಗಟ್ಟಿ ಬೇಡ.
ಹೋಗಿ ಬಾತ್ರೂಮಿಗೆ ಹೋಗು.
ನಾಳೆ ನಿಮ್ಗೆ ಶಾಸ್ತ್ರ ಮಾಡೋದಕ್ಕೆಲ್ಲ ಕೈ ನೀಟಾಗಿ ಬರ್ಬೇಕು ಗಟ್ಟಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಬಿಡ್ತಾರೆ ಸಂದಿಗೆ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾಡೋಣ.
ತಿನ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಗಂಧಕಡ್ಡಿ
ಎಲ್ಲರೂ ಹೋಯ್ತಾ ಬರ್ತಾ ಹಾಯ್ ಹಾಯ್ ಅಂತ ಇರ್ಬೇಕು ಕ್ಯಾಮ್ರಾಗೆ.
ಹಾ.
ಏ, my my brother is ಹಳದಿ ಶಾಸ್ತ್ರ.
My brother is ಹಳದಿ ಶಾಸ್ತ್ರ ಅಂತ
ನಮ್ಗೆ ಇಂಗ್ಲೀಷ್ ಬರಲ್ಲಪ್ಪ.
ಟ್ರೈ ಮಾಡಿದ್ರಲ್ಲ ಎಷ್ಟು ಸುಮಕ.
ಎಲ್ಲ ಒಂಬತ್ತನೇ ಕ್ಲಾಸೇ ಓದಿರೋದು.
ಹಾ, ನೋಡು, ನಿನ್ನಿಂದನೇ ಏನ್ ಓದ್ಲಿಲ್ಲ.
ಯಾಕೆ ನಾನು ಓದ್ಬೇಡ ನಿಮ್ಮ ನಾನು ಓದ್ಬೇಡ ಅಂದೆ ಬೇಬಿ, ನಾನು
ಎಲ್ಲ ದೊಡ್ಡಮ್ಮಂದು ಅಜ್ಜಿ.
ಅಜ್ಜಿ ತಾನೇ ಮದುವೆ ಸುದ್ದಿ ಎತ್ತಿದ್ ಯಾರು ಫಸ್ಟ್?
ಓದ್ಬೇಡ ಅಂದೆ.
ಅಜ್ಜಿ ತಾನೇ. ಮದುವೆ ಮಾಡ್ಬಿಡ್ಬೇಕು, ಸೆವೆಂತ್ಗೆ ಸ್ಟಾರ್ಟ್ ಮಾಡ್ಬಿಟ್ರು.
ಹಾ.
ಸೆವೆಂತ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ರು. ಹಾ, ಮದುವೆ ಮಾಡ್ಬಿಡೋಣ.
ಮೊದಲನೇ ದಿನ ಅರಿಶಿನ ಶಾಸ್ತ್ರ ಮಾಡಬೇಕು ಅಂತಂದರೆ ಗಂಗೆ ಪೂಜೆ ಮಾಡಿ ಒಂದು ಐದು ಬಿಂದಿಗೆಯಲ್ಲಿ ನೀರು ತುಂಬಿ ಐದು ಧಾನ್ಯದ ಬುತ್ತಿ ಕಟ್ಟಿ ಅರಿಶಿನ ಕುಂಕುಮ ಹೂ ಇಟ್ಟು ನಾವು ತಗೊಂಡು ಬರುವಂಥ ನೆಲ್ಲಿಯಲ್ಲಿ ಅರಿಶಿನ ಕುಂಕುಮ ಹೂವು ಸೊ ಹೀಗೆಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ತಗೊಂಡೋಗಿ ನೀರನ್ನ ಕಾಯಿಸಿ ಶಾಸ್ತ್ರ ಆದಮೇಲೆ ಅದನ್ನು ಗಂಡಿಗೆ ಉಯ್ಯುವಂಥ ಪದ್ಧತಿ ಇದೆ.
ಸಂಜೆ ಆಗಿರೋ ಕಾರಣ ಬೇರೆ ಎಲ್ಲೂ ನೀರು ತೊಗೊಂಡು ಬರಲಿಕ್ಕಾಗಲಿಲ್ಲ. ಸೊ ಹಂಗಾಗಿ ನಮ್ಮ ಮನೆ ಹತ್ರನೇ ಇರೋ ನೆಲ್ಲಿ ಕೊಳಾಯಿನಲ್ಲೇ ಪೂಜೆ ಮಾಡಿ ಗಂಗೆ ಪೂಜೆಗೆ ಅಲ್ಲಿಂದನೇ ನೀರೆಲ್ಲ ತೊಗೊಂಡು ಬಂದ್ವಿ. ಫಸ್ಟ್ ಟೈಮು ನಮ್ಮ ಮನೆಯಲ್ಲೂ ಈ ಥರ ಪೂಜೆ ಅದು ಇದು ಮಾಡ್ತಿರೋ ತುಂಬಾ ಖುಷಿಯಾಗಿದೆ ನಮಗೂ ಕೂಡ. ನಾವು ನಮ್ಮ ತಮ್ಮನ ಮದುವೆಯಲ್ಲಿ ಗಂಗೆ ಪೂಜೆ ಮಾಡ್ತಾ ಇರೋದು ಇದೇ ಥರ. ನೀವು ಹೇಗೆ ಗಂಗೆ ಪೂಜೆ ಮಾಡ್ತೀರಾ ಅಂತ ಹೇಳಿ. ಹಾಗೆ ನಮ್ಮ ಮಕ್ಕಳು ಕೂಡ ನಾನು ಬಿಂದಿಗೆ ತೊಗೋತೀನಿ, ನಾನು ವೀಡಿಯೋ ಮಾಡಿ ನಾನು ಕೂಡ ನಿಮ್ಮ ಚಾನಲಲ್ಲಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಸಣ್ಣ ಪುಟ್ಟ ವೀಡಿಯೋ ಮಾಡಿದೆ. ತುಂಬ ವೀಡಿಯೋಸ್ಗಳು ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಮನೇಲಿ ತುಂಬ ಕೆಲಸ ಇತ್ತು. ಸೊ ಹಂಗಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮದುವೆ ವೀಡಿಯೋಸ್ಗಳೆಲ್ಲ ಹಾಕಿದ್ದೀನಿ, ಶಾರ್ಟ್ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಎಲ್ಲರೂ ನೀರು ತೊಗೊಂಡು ಹೋಗ್ತಾ ಇದ್ದೀವಿ. ಗಂಗೆ ಪೂಜೆ ಆಯಿತು. ಆಲ್ಮೋಸ್ಟು ನಮ್ಮ ಕಡೆ ಗಂಗೆ ಪೂಜೆ ಇಂಥ ಟೈಮ್ಗೆ ಮಾಡಬೇಕು, ಹುಡುಗನಿಗೆ ಇದೇ ಟೈಮಲ್ಲಿ ಅರಿಶಿನ ಶಾಸ್ತ್ರ ಮಾಡಬೇಕು ಅಂತ ಎಲ್ಲ ಟೈಮಿಂಗ್ಸ್ ಇರುತ್ತೆ. ಸೊ ಅದೇ ರೀತಿ ಎಲ್ಲ ಮಾಡ್ತಾಯಿದ್ದೀವಿ ನಾವು ಕೂಡ. ಆಲ್ಮೋಸ್ಟ್ ಟೈಮ್ ಆಗೇ ಹೋಯ್ತು ಇವತ್ತು. ಗಂಗೆ ಪೂಜೆ ಮಾಡ್ಕೊಂಡು ಬಂದು ನೀ ನೀರನ್ನು ತಗೊಂಡು ಬಂದು ಈ ಪಾತ್ರೆಯಲ್ಲಿ ಹಾಕಿ ನೀರನ್ನ ಕಾಯಿಸ್ತೀವಿ. ಆ ಪಾತ್ರೆಗೂ ಕೂಡ ಅರಿಶಿನ ಕುಂಕುಮ ಹೂವನ್ನೆಲ್ಲ ಇಟ್ಟು, ಕಲ್ಲುಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ನೀರು ಕಾಯಿಸ್ತೀವಿ. ಶಾಸ್ತ್ರ ಆದಮೇಲೆ, ಅರಿಶಿಣ ಶಾಸ್ತ್ರ ಆದಮೇಲೆ ಈ ಬಿಸಿ ನೀರನ್ನ ಮೊದಲನೇ ದಿನ ಹಾಕ್ತೀವಿ. ನೀವು ಯಾವ ಥರ ನಿಮ್ಮ ಕಡೆ ಅರಿಶಿನ ಶಾಸ್ತ್ರ ಮೊದಲನೇ ದಿನ ಮಾಡ್ತೀರಾ ಅಂತ ನಮಗೂ ಕೂಡ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮದುವೆಯ ಸಂಭ್ರಮ ಕಳೆಕಟ್ಟಿದೆ ನಮ್ಮ ಮನೆಯಲ್ಲಿ. ಅಂತೂ ಇಂತೂ ಅರಿಶಿನ ಶಾಸ್ತ್ರ ಮಾಡೋ ಟೈಮ್ ಹಾಗೆ ಹೋಯಿತು. ಸೊ ಅರಿಶಿನ ಶಾಸ್ತ್ರಕ್ಕೆ ಏನೆಲ್ಲ ಬೇಕಾಗುತ್ತೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ಕಳಸ ಪೂಜಿಸಿದ್ದೀವಿ, ಅಕ್ಷತೆ ರೆಡಿ ಮಾಡ್ಕೊಂಡಿದ್ದೀವಿ. ಅರಿಶಿನ, ಕುಂಕುಮ, ಹೂವು, ಎಲೆ, ಅಡಿಕೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ಇಟ್ಟು, ಹಾಗೆ ಅರಿಶಿನ ಶಾಸ್ತ್ರ ಆದಮೇಲೆ ಆರತಿ ತೆಗಿಬೇಕಲ್ಲ, ಕೆಂಪು ಆರತಿ ಕೂಡ ಮಾಡಿಟ್ಕೊಂಡಿದ್ದೀವಿ.
ಫಸ್ಟು ಸೋದ್ರ ಮಾವದಿಂದ ಸ್ಟಾರ್ಟ್ ಮಾಡ್ರಿ.
ಎಲ್ಲ ಜನಗಳನ್ನ ಹೋಗಿ ಕರೆದ್ಬಿಟ್ಟು ಬಂದ್ವಿ. ಮೊದಲನೇ ದಿನ ಆಗಿರೋ ಕಾರಣ ತುಂಬ ಸಡಗರದಿಂದನೇ ಕೂಡಿದೆ ಅಂತ ಹೇಳ್ಬೋದು. ಮತ್ತು ಮೊದಲನೇ ದಿನ ಶಾಸ್ತ್ರ ಮಾಡಬೇಕಾಗ್ಲಿ ಸೋದರ ಮಾವನಿಂದ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಸೋದರ ಮಾವ ಬಂದು ಅರಿಶಿನ ಹಚ್ಚಿ ಅಕ್ಷತೆ ಕಾಳು ಹಾಕಿ ಅವರು ಆಶೀರ್ವಾದ ಮಾಡ್ತಾರೆ. ಮೊದಲನೇ ಸಾರಿ ಯಾವುದೇ ಶಾಸ್ತ್ರ ಮಾಡಬೇಕು ಅಂದರೂ ನಮ್ಮ ಕಡೆ ಸೋದರ ಮಾವನಿಂದನೇ ಸ್ಟಾರ್ಟ್ ಆಗುತ್ತೆ. ಅವರು ಅಕ್ಷತೆ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಳ್ಳೆಯದಾಗಲಿ ನಿನಗೆ ಅಂತ ಮನಸಾರೆ ಹರ್ಸ್ದಾಗ ಸಮಾಧಾನ ಆಗುತ್ತೆ. ಸೋದರ ಸಂಬಂಧಿ ಅಲ್ವಾ, ಸೊ ಹಾಗಾಗಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಕಡೆಯಲ್ಲಿ ಅರಿಶಿನ ಶಾಸ್ತ್ರನೇ ಆಗಿರಲಿ, ಯಾವುದೇ ಶಾಸ್ತ್ರನೇ ಆಗಿರಲಿ, ಸೋದ್ರ ಮಾವನಿಂದ ಸ್ಟಾರ್ಟ್ ಮಾಡ್ತೀವಿ. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾವು ನಮ್ಮ ಕಡೆ ಸೋದ್ರ ಮಾವನ್ನ ಸೇರಿಸಿ ಒಂಬತ್ತು ಜನ ಅಥವಾ ಐದು ಜನ ಈ ಥರ ಅರಿಶಿನ ಶಾಸ್ತ್ರ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಮನೇಲಿ ದೊಡ್ಡ ಫ್ಯಾಮಿಲಿ ಆಗಿರೋ ಕಾರಣ ನಮ್ಮನೆ ಜನಗಳು ಒಂದಷ್ಟು ಜನ ಮಾಡಿದರು. ಹಾಗೆ ಜನಗಳನ್ನ ಅಕ್ಕಪಕ್ಕದ ಮನೆಯಲ್ಲಿರೋರ್ನೆಲ್ಲ ಇನ್ವೈಟ್ ಮಾಡಿದ್ವಲ್ಲ ನಮ್ಮೂರಲ್ಲಿ, ಅವರುಗಳು ಸಹ ಬಂದು ಅರಿಶಿನ ಶಾಸ್ತ್ರ ಮಾಡಿದರು. ಹಬ್ಬದ ಕಳೆನೇ ಮನೆಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಸಂಭ್ರಮ ಇತ್ತು. ಮೊದಲನೇ ದಿನ ಅಲ್ವಾ, ಸೊ ಹಂಗಾಗಿ ಫುಲ್ ಹ್ಯಾಪಿಯಾಗಿದ್ವಿ. ಮತ್ತು ದೂರದ ಸಂಬಂಧಿಗಳು ಎರಡು ದಿನ ಮೂರು ದಿನ ಮುಂಚೆನೇ ಇನ್ವೈಟ್ ಮಾಡಿದ್ವಿ. ನಮ್ಮ ಅಕ್ಕ ತಂಗಿಯರೆಲ್ಲ ಜೊತೇಲಿ ಕೂತು ಮಾತಾಡೋದಿರ್ಬೋದು, ನನ್ನ ತಮ್ಮಂಗೆ ನಾನು ಅರಿಶಿನ ಹಚ್ತೀನಿ, ನಾನು ಹಿಂಗೆ ಹಚ್ತೀನಿ, ನಾನು ಹಂಗಿರ್ ಹಂಗೆ ಹಚ್ಚಬೇಕು, ಈ ಥರ ಕೂತ್ಕೊಂಡು ಮಾತಾಡೋದು, ಅವನ ಜೊತೆ ನಗಿಸ್ಕೊಂಡು ತುಂಬ ಕಾಮಿಡಿ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಗ ನನ್ನ ಮಗ ಪಾಪ ಅಳ್ತಾನೇ ಇದ್ದ ಆವಾಗಿನಿಂದ, ಮಾಮ ಬೇಕು ಮಾಮ ಬೇಕು ಅಂತ. ಅವನ್ನೂ ಕೂಡ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಹಠ ಮಾಡ್ತಾನೇ ಇದ್ದ, ನಾನು ಪೂಜೆ ಮಾಡ್ತೀನಿ ಅಂತ. ಇವರು ನಮ್ಮ ದೊಡ್ಡ ಅಕ್ಕ, ಅರಿಶಿನ ಶಾಸ್ತ್ರ ಮಾಡ್ತಿದ್ದಾರಲ್ಲ ಅವರು, ಪಕ್ಕದಲ್ಲಿರೋದು ಹುಡುಗ ಅವರ ಅಮ್ಮ. ಏನೇ ಆಗಲಿ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ತಮ್ಮನ ಮುಖದಲ್ಲಿ ಕಳೆ ಬಂದಿದೆ. ಅಂತೂ ಇಂತೂ ಅರಿಶಿನ ಶಾಸ್ತ್ರ ಚೆನ್ನಾಗಾಯಿತು ಮೊದಲನೇ ದಿನ. ಹಾಗೆ ಅರಿಶಿನ ಶಾಸ್ತ್ರ ಎಲ್ಲ ಆದಮೇಲೆ ಬಂದ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಹೂವು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಕೊಟ್ವಿ. ಅವರು ಕೂಡ ಮೊದಲನೇ ದಿನ ಅಲ್ವಾ, ಸೊ ಖುಷಿ ಖುಷಿಯಾಗಿ ಎಲ್ಲರನ್ನೂ ಹರ್ಸಿದ್ರು, ನನ್ನ ತಮ್ಮನಿಗೆ ಆಶೀರ್ವದಿಸಿದ್ರು. ನನ್ನ ಫ್ಯಾಮಿಲಿಯಲ್ಲಿ ಬಂದಿರೋರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಇವತ್ತಿನ ದಿನ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಎಲ್ಲ ರಿಲೇಟಿವ್ಸು, ನಮ್ಮ ಅಕ್ಕ ತಂಗಿಯರು, ತಮ್ಮಂದರು ಎಲ್ಲರೂ ಬಂದಿದ್ರಲ್ವ, ಸೊ ಹಾಗಾಗಿ ತುಂಬ ಖುಷಿ ಖುಷಿಯಾಗಿ ಈ ದಿನ ಕಳೆದಿದ್ದೀವಿ ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷಗಳಿಂದ ದೂರ ಇರೋರು ಬರಲಿಕ್ಕಾಗಲ್ಲ, ಏನೇ ಫಂಕ್ಷನ್ಗೆ ಹೇಳಿದ್ರು ಬರೋಕ್ಕಾಗಲ್ಲ ಅನ್ನೋರು ಈ ಈ ಥರ ಫಂಕ್ಷನ್ಗಳಿಗೆ ಯಾವತ್ತೂ ಬರಲ್ಲ ಅನ್ನಲ್ಲ, ಬರ್ತೀವಿ ಅಂತಲೇ ಬಂದಿದ್ದು ಇನ್ನೂ ಖುಷಿನೇ ಆಗಿದೆ ನಮಗೆ. ಅರಿಶಿನ ಶಾಸ್ತ್ರ ಕೂಡ ಆಯಿತು. ಕೊನೆಯಲ್ಲಿ ಬಂದಿರುವಂಥ ನಾವು ಅಕ್ಕಪಕ್ಕದಲ್ಲಿ ಇನ್ವೈಟ್ ಮಾಡಿದ್ವಲ್ಲ ಆ ಮುತ್ತೈದೆಯರನ್ನೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ವಿ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡ ಫ್ಯಾಮಿಲಿ ಅಲ್ವಾ, ಅವರಿಗೂ ಕೂಡ ಅರಿಶಿನ ಕುಂಕುಮ ಒಬ್ರಿಗೊಬ್ಬರು ಇಟ್ಟು ಖುಷಿಯಿಂದ ಕಾಲ ಕಳೆದ್ವಿ. ಮದುವೆಯ ಎರಡನೇ ದಿನ ಅಂತಲೇ ಹೇಳ್ಬೋದು. ಅಂದರೆ ಅರಿಶಿನ ಶಾಸ್ತ್ರ ಕೂಡ ಇರುತ್ತೆ ಇವತ್ತು ಕೂಡ. ಹಾಗೆ ಚಪ್ರದ ದಿನ, ಚಪ್ರದ ಪೂಜೆ ಮಾಡ್ತಿದ್ದಾನೆ ನನ್ನ ತಮ್ಮ. ಇವತ್ತೆಲ್ಲ ಚಪ್ರದ ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಇದು ಮೊದಲನೇದು ಮಾತ್ರ ಮಾಡ್ತಿರೋದು.
ಈ ಕಂಬಕ್ಕೆ ಅರಿಶಿನ, ಕುಂಕುಮ, ಹೂವು ಮತ್ತು ಹೈದಾನಿದ ಬುತ್ತಿ ಎಲ್ಲ ಕಟ್ಟಿ ಪೂಜೆ ಮಾಡಿ, ಸೂರ್ಯನ ನೆನೆಸ್ಕೊಂಡು ಪೂಜೆ ಎಲ್ಲ ಮಾಡಿ ಆಮೇಲೆ ಚಪ್ರ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಚಪ್ರದ ದಿನ ಅಂತಂದರೆ ಕೇಳಲೇಬೇಕು. ಯಾಕೆ ಅಂದರೆ ಒಳ್ಳೆ ಊಟ ಇರುತ್ತೆ, ಒಳ್ಳೆ ಖುಷಿ ಇರುತ್ತೆ, ಎಲ್ಲರೂ ಬಂದಿರ್ತಾರೆ, ಆಲ್ಮೋಸ್ಟು ತುಂಬ ಸಂಭ್ರಮದಿಂದನೇ ಕೂಡಿರ್ತಾರೆ. ಸೊ ಹಾಗಾಗಿ ನಾವಿಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಪಲಾವ್ ಮಾಡಿದ್ವಿ, ಹಾಗೆ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿ ಅಲ್ಲೇ ಫ್ರೆಶ್ ಆಗಿ ಹಸು ಹಾಲು ಕರ್ಕೊಂಡು ಬಂದು ಶಾವಿಗೆ ಪಾಯಸ ಮಾಡಿ ಊಟ ವ್ಯವಸ್ಥೆ ಕೂಡ ಮಾಡಿದ್ವಿ. ಅದನ್ನು ಕೂಡ ವೀಡಿಯೋ ಹಾಕಿದ್ದೀನಿ, ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಇನ್ನು ಎರಡನೇ ದಿನದ ಅರಿಶಿನ ಶಾಸ್ತ್ರಕ್ಕೆ ತಟ್ಟೆ ಎಲ್ಲ ಜೋಡಿಸ್ಕೊತಾ ಇದ್ದೀವಿ, ಎಲೆ ಅಡಿಕೆ.
ಇಷ್ಟ ಹಾಕ್ಲಾ?
ಹ್ಮ್ ಹಾಕು. ಹ್ಮ್ ಹಾಕಕ್ಕ, ಇನ್ನೂ ಸ್ವಲ್ಪ ಹಾಕಕ್ಕ.
ಹಾಗೆ ನೋಡಿ ಪ್ರಿಪ್ರೇಷನ್ ಹೇಗೆ ಮಾಡ್ಕೋತೀವಿ ಅನ್ನೋದು ಕೂಡ ಹಾಕಿದ್ದೀನಿ ನಾನು.
ಹ್ಮ್.
ಅಕ್ಕಿಗೆ ಅರಿಶಿನ ಎಲ್ಲ ಹಾಕಿ ಅರಿಶಿನ ಅಕ್ಷತೆ ಇಡ್ತೀವಲ್ಲ ನಾವು ಅವ್ರಿಗೆ, ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ.
ಮಹೇಶ ಒಬ್ನೇ ಬಂದ್.
ಇದು ಮೈ ಅರಿಶಿನ, ಮೈ ಅರಿಶಿನ ಕೂಡ ಮೈಗೆಲ್ಲ ಹಚ್ಚಬೇಕಲ್ಲ, ಸೊ ಇದನ್ನು ಕೂಡ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಬಾಳೆಹಣ್ಣು ನಾವು ಏನೆಲ್ಲ ತಟ್ಟೆಗೆ ಇಡ್ತೀವಿ, ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಹಾಗೆ ಶಾಸ್ತ್ರ ಆದಮೇಲೆ ಅವರಿಗೆ ಧೂಳಾರತಿ ತೆಗೆಯೋದಕ್ಕೆ ಕೆಂಪು ನೀರು ಕೂಡ ಮಾಡಿಟ್ಕೊಂಡಿದ್ದೀವಿ.
ತಗೋ, ಬಾಳೆಹಣ್ಣು ಬರ್ತೀನಿ. ನೀರ್ ಎತ್ಕೊ ಬಾಬಾ.
ಕೆಂಪು ನೀರು ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸಿದ್ದೀನಿ ನೋಡಿ.
ಬೇಡ, ಇಷ್ಟು ಸಾಕು.
ನೀವು ಯಾವ ರೀತಿ ಮಾಡ್ತೀರಾ ಅಂತ ಇನ್ಫಾರ್ಮ್ ಮಾಡಿ ನಮಗೂ ಕೂಡ. ಅರಿಶಿನ ಕುಂಕುಮ ಬಂದವರು ಕೊಡೋದಕ್ಕೆ ಹೂವು, ಮೈಗೆ ಹಚ್ಚೋದಕ್ಕೆ ಅರಿಶಿನ, ಅಕ್ಷತೆ, ಅರಿಶಿನದ ಅಕ್ಕಿ, ಬಾಳೆಹಣ್ಣು, ಕೆಂಪು ನೀರು, ಎಲೆ ಅಡಿಕೆ, ಹೂವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಈಗ ಮತ್ತೆ ಅರಿಶಿನ ಶಾಸ್ತ್ರ ಕರ್ಕೊಂಡು ಬಂದು ಎರಡನೇ ದಿನದ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದೀವಿ. ಇದು ಎರಡನೇ ದಿನದ ಅರಿಶಿನ ಶಾಸ್ತ್ರ ಅಂತಲೇ ಹೇಳ್ಬೋದು. ನಾವೆಲ್ಲ ಅಕ್ಕಪಕ್ಕದಲ್ಲಿ ಕರೆದಿ ಹಳ್ಳಿ ಜನ ಅಂತಂದಮೇಲೆ ಆಲ್ಮೋಸ್ಟು ಒಂದು ಸಾರಿ ನಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ ಬನ್ನಿ ಅಂತ ಹೇಳಿದ್ರೆ ನಾವು ಆ ಫಂಕ್ಷನ್ನ ಮಾಡಿ ಮುಗಿಸೋವರೆಗೂ ಕೂಡ ಸಪೋರ್ಟಿವ್ ಆಗಿರ್ತಾರೆ ನಮ್ಮ ಹಳ್ಳಿ ಜನಗಳು. ಸೊ ಹಂಗಾಗಿ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ, ಇವತ್ತು ಎರಡನೇ ದಿನದ ಅರಿಶಿನ ಶಾಸ್ತ್ರ ಹಾಗೆ ಚಪ್ರದ ದಿನ ಕೂಡ. ಸೊ ಹಂಗಾಗಿ ಎಲ್ಲರೂ ಬಂದು ಇನ್ವೈಟ್ ಮಾಡಿದ್ರು. ನಿನ್ನೆ ಹಾಗೆ ಇವತ್ತು ಕೂಡ ಮೊದಲನೇ ಶಾಸ್ತ್ರನ ಸೋದರ ಮಾವನೇ ಮಾಡಬೇಕು. ಅವರು ಕೂಡ ಮಾಡಿದರು ನಮ್ಮ ದೊಡ್ಡ ಭಾವ, ಸಾರಿ. ಎರಡನೇ ದಿನದ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲರೂ ಸೋಬಾನೆ ಪದಗಳನ್ನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ನಾನು ಹಾಕೋಣ ಅಂತ ತುಂಬ ಖುಷಿ ಇತ್ತು. ಬಟ್ ಫೋನಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರು ಕೆಲವೊಬ್ಬರು ಅಕ್ಕಪಕ್ಕ ನಿಂತಿರೋರು. ಸೊ ನನಗೆ ಕಾಪಿರೈಟ್ ಇಶ್ಯೂಸ್ ಆಗ್ಬೋದು ಅಥವಾ ಪ್ರಾಬ್ಲಮ್ ಆಗ್ಬೋದು ಅಂತ ಅದು ಸೋಬಾನೆ ಪದ ನ್ಯಾಚುರಲ್ಲಾಗಿ ಹೇಳ್ತಿದ್ರಲ್ಲ ಜನಗಳು, ಅದನ್ನು ಹಾಕೋಕ್ಕಾಗಲಿಲ್ಲ. ಅದೊಂದು ಮಿಸ್ ಮಾಡ್ಕೋತೀನಿ, ಕ್ಷಮೆ ಇರಲಿ ಎಲ್ಲರೂ. ಆದರೂ ಸಹ ಈ ಸಂಭ್ರಮದಲ್ಲಿ ನನ್ನ ತಮ್ಮನಿಗೆ ಆಶೀರ್ವದಿಸಿ, ಹಾಗೆ ನಾನು ಹಾಕ್ತಿರುವಂಥ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ನನ್ನೆಲ್ಲ ಯೂಟ್ಯೂಬ್ ಕುಟುಂಬಕ್ಕೆ. ನನ್ನ ಫ್ಯಾಮಿಲಿಯಲ್ಲಿ ದೊಡ್ಡ ಫ್ಯಾಮಿಲಿ ಇರೋ ಕಾರಣ ನಮ್ಮ ಅಕ್ಕ ತಂಗಿದಿರಿರ್ಬೋದು, ನಮ್ಮ ದೊಡ್ಡ ಅಕ್ಕ, ಎರಡನೇ ಅಕ್ಕ, ಮೂರನೇವರು, ಅವರ ಅಕ್ಕ ತಂಗಿದಿರು, ನಮ್ಮ ಅಕ್ಕ ತಂಗಿದಿರು, ನಮ್ಮ ರಿಲೇಟಿವ್ಸು. ಸೊ ಈ ಇಷ್ಟೆಲ್ಲ ಜನಗಳು ಆಲ್ಮೋಸ್ಟ್ ನಮ್ಮ ಮನೆಯಲ್ಲೇ ಒಂಬತ್ತರಿಂದ ಒಂಬತ್ತು ಜನದ ಮೇಲೇ ಇದ್ದರು ಮುತ್ತೈದೆಯರು. ಒಂಬತ್ತೇ ಜನ ಮಾಡಬೇಕು ಅಂತ ಹೇಳಿ ಇಷ್ಟೇ ಜನ ಮಾಡಿಸಿದ್ರು. ಮತ್ತು ಮನೆ ಮಕ್ಕಳೆಲ್ಲ ಫುಲ್ಲು ಖುಷಿಯಾಗಿ ಹ್ಯಾಪಿಯಾಗಿದ್ದರು. ಮದುವೆ ಎರಡನೇ ದಿನ, ಅಂದರೆ ಮದುವೆ ಸಂಭ್ರಮದ ಎರಡನೇ ದಿನ ಫುಲ್ಲು ಹ್ಯಾಪಿಯಾಗಿ ಸಂತೋಷದಿಂದ ಕಾಲ ಕಳೆದ್ವಿ ಅಂತಲೇ ಹೇಳ್ಬೋದು. ನಿಮ್ಮ ಕಡೆ ಎಲ್ಲ ಹೇಗೆ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ, ಹೇಗಿರುತ್ತೆ ನಿಮ್ಮ ಆಚರಣೆ, ನಮಗೂ ಕೂಡ ಹೇಳಿ. ಎರಡನೇ ದಿನ ನಾನು ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ ನಂದು ಪ್ರಿಪ್ರೇಷನ್ ಇತ್ತು. ಅಂದರೆ ಒಬ್ಬೊಬ್ಬರು ಒಂದೊಂದು ಒಬ್ಬೊಂದು ಒಂದೊಂದು ದಿನ ವಹಿಸ್ಕೋತಾರೆ. ಹಾಗೆ ಮೊದಲನೇ ದಿನ ಒಬ್ಬರು, ಎರಡನೇ ದಿನ ಒಬ್ಬರು, ಮೂರನೇ ದಿನ ನಾನು ನನ್ನ ತಮ್ಮನಿಗೆ ಆರೈಕೆ ಮಾಡ್ತೀನಿ, ಈ ಥರ ಒಪ್ಕೊಂಡಿರ್ತಾರೆ. ಸೊ ಹಂಗಾಗಿ ಎರಡನೇ ದಿನ ನಾವು ಅರೇಂಜ್ ಮಾಡಿದ್ವಿ. ಎಲ್ಲರೂ ಹೇಳ್ತಾಯಿದ್ರು ನೈಟಿಯಲ್ಲೇ ಕೂತ್ಬಿಟ್ಟಿದ್ದೀರಾ, ನೈಟಿಯಲ್ಲೇ ಮಾಡ್ತಿದ್ದೀರಾ, ಟೈಮ್ ಇರಲಿಲ್ವಾ ಅಂತ. ನಮಗೆಲ್ಲ ಮನೆ ಕೆಲಸಗಳು, ಅಡುಗೆ, ಬಂದ ಗೆಸ್ಟ್ಗಳನ್ನ welcome ಮಾಡೋದಿರ್ಬೋದು. ಸೊ ಹಂಗಾಗಿ ಟೈಮೇ ಸಿಗಲಿಲ್ಲ ನಮಗೆ. ದಯವಿಟ್ಟು ಕ್ಷಮಿಸಿ. ನಮಗೂ ಗೊತ್ತಾಗುತ್ತೆ ನೈಟಿ ಹಾಕೋಬಾರ್ದು ಫಂಕ್ಷನ್ಗಳಲ್ಲಿ ಅಂತ, ಬಟ್ ಏನೂ ಮಾಡೋಕ್ಕಾಗಿಲ್ಲ. ಮನೆ ಫಂಕ್ಷನ್ ಅಂದಮೇಲೆ ಜನ ಜಾಸ್ತಿ ಇರ್ತಾರಲ್ವ, ಅಡುಗೆ ಕೆಲಸ ಅದು ಇದು. ಸೊ ಹಂಗಾಗಿ ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದಾರಲ್ಲ, ಬೇರೆಯವ್ರನ್ನ ಎತ್ಕೊಳ್ಳಿ ಅಂದರೆ ಹೋಗಲ್ಲ. ಸೊ ಅವ್ರನ್ನೂ ಕೇರ್ ಮಾಡಿ ಮನೆ ಕೆಲಸಗಳನ್ನೂ ನೋಡಿಕೊಂಡು ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ಬೇರೆಯವ್ರ ಥರ ಎಲ್ಲ ಮೇಕಪ್ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೂ ನಮಗೆ ಟೈಮ್ ಇರಲಿಲ್ಲ. ಹಾಗಾಗಿ ಇದ್ದದ್ದು ಹೇಗಿದ್ವಿ ಹಾಗೆ ಶಾಸ್ತ್ರ ಟೈಮ್ ಆಗಿಬಿಡುತ್ತೆ ಅಂತ ಹಾಗೆ ಶಾಸ್ತ್ರ ಕೂಡ ಮಾಡಿದ್ವಿ. ಇನ್ನೇ ಶಾಸ್ತ್ರನೂ ಕೂಡ ಮುಗೀತು, ಇನ್ ಟೈಮ್ಗಾಯಿತು, ಚೆನ್ನಾಗಾಯಿತು. ಅಷ್ಟರಲ್ಲಿ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ನಾವು ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡ್ವಿ. ಸೊ ಫುಲ್ಲು ನನ್ನ ತಮ್ಮನ ಮದುವೆ ವೈಬ್ಸಲ್ಲಿದ್ದೀವಿ, ಫುಲ್ಲು ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ನನ್ನ ತಮ್ಮ ನೋಡ್ತಾ ಇದ್ದಾನೆ ಎಲ್ಲರನ್ನೂ, ಅವನಿಗೂ ತುಂಬ ಖುಷಿಯಾಗಿದೆ, ಸಂಕೋಚ ತುಂಬ ಅವನಿಗೂ ಕೂಡ. ನನ್ನ ಮಗ ಹಠ ಮಾಡ್ತಾಯಿದ್ದಾನೆ, ನಾನು ಹೋಗ್ತೀನಿ ಮಾಮನ ಹತ್ರ, ಅಲ್ಲಿ ಕೂತ್ಕೋತೀನಿ ಅಂತ. ಎಲ್ಲರೂ ರೇಗಿಸ್ತಿದ್ದಾರೆ, ಮುಂದೆ ನಿನಗೂ ಇನ್ನೂ ಬೇಜಾನ್ ಟೈಮ್ ಇದೆ, ಇರಪ್ಪ ಕೂತ್ಕೊಳ್ಳುವಂತೆ ಅಂತ. Happy happy moments.
ಈಗಲೂ ಕೂಡ ನನ್ನ ಮಗ ನನ್ನ ಬಿಟ್ಟಿಲ್ಲ ನೋಡಿ, ಜೊತೆಲೇ ಇರ್ತಾನೆ ಯಾವಾಗಲೂ, ಏನು ಮಾಡೋಕ್ಕೂ ಬಿಟ್ಟಿಲ್ಲ. ನನ್ನ ತಮ್ಮನಿಗೆ ಅರಿಶಿನ ಹಚ್ಚಿದ ಮೇಲೆ ಅವನಿಗೆ ಮದುವೆ ಗಂಡಿನ ಕಳೆ ಬಂತು ಅಂತಲೇ ಹೇಳ್ಬೋದು. ತುಂಬ ಸಂಕೋಚ ಅವನಿಗೆ. ಶಾಸ್ತ್ರ ಎಲ್ಲ ಮುಗೀತು, ಇವಾಗ ನೀರು ಹಾಕಿ ಶಾಸ್ತ್ರ ಮಾಡಬೇಕು, ಕರ್ಕೊಂಡು ಹೋಗಿದ್ದಾರೆ ಒಳಗೆ. ನಮ್ಮ ಕಡೆ ಹೊರಗಡೆ ಮಾಡಿಸಲ್ಲ, ಕೆಲವೊಬ್ಬರು ಹೊರಗಡೆನೇ ಶಾಸ್ತ್ರ ಮಾಡಿ ನೀರು ಊದಿ ಶಾಸ್ತ್ರ ಮಾಡ್ತಾರೆ. ನಮ್ಮ ಕಡೆ ಆ ಥರ ಏನಿಲ್ಲ. ಹಾಗೆ ಮೆಹಂದಿ ಶಾಸ್ತ್ರ ಕೂಡ ಇತ್ತು. ಮೆಹಂದಿ ಎಲ್ಲ ತೊಗೊಂಡು ಬಂದು ಪೂಜೆ ಮಾಡಿ ಡೆಕೋರೇಷನ್ ಮಾಡಿ ಮೆಹಂದಿ ಶಾಸ್ತ್ರ ಕೂಡ ಮಾಡಿದ್ವಿ. ಎಲ್ಲರೂ ವಿಡಿಯೋ ಕೂಡ ಮಾಡ್ಕೊಂಡ್ವಿ. ಮೆಹಂದಿ ಶಾಸ್ತ್ರ ಮಾಡೋಕ್ಕಿಂತ ಮುಂಚೆ ಅರಿಶಿನ ಎಲ್ಲ ಹಚ್ಚಿದ್ವಲ್ಲ, ಕೈಯೆಲ್ಲ ಅರಿಶಿನ ಆಗಿಬಿಟ್ಟಿತ್ತು. ಫ್ರೀಯಾಗಿರಲ್ಲ ಅಲ್ವಾ, ನಾವು ಕೂಡ ಸೊ ಫುಲ್ ಬ್ಯುಸಿ ಇರ್ತೀವಿ, ಮನೆ ಕೆಲಸ ಇರ್ಬೋದು ಅದು ಇದು. ಆಫ್ಟರ್ ಲಾಂಗ್ ನೈಟೆಲ್ಲ ಮೆಹಂದಿ ಶಾಸ್ತ್ರ ಮಾಡ್ಕೊಂಡ್ವಿ. ಮೆಹಂದಿ ಶಾಸ್ತ್ರನೂ ಆಯಿತು, ಚೆನ್ನಾಗಿ ಬಂತು, ಖುಷಿ ಆಯಿತು. ಹೇಳಿದ್ನಲ್ಲ, ಒಂದು ಮದುವೆ ಫಿಕ್ಸ್ ಆಯಿತು, ಮದುವೆ ಚೆನ್ನಾಗಿ ನಡೀತಾ ಇದೆ ಅಂದರೆ ಫುಲ್ ವೈಬ್ಸ್ ಇರುತ್ತೆ, ಖುಷಿ ಖುಷಿಯಾಗಿ ಮನೆ ಮಂದಿ ಎಲ್ಲ ಕೂಡಿರ್ತೀವಿ, ಹ್ಯಾಪಿ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾವುದೇ ವೀಡಿಯೋ ಎಷ್ಟೇ ಕಷ್ಟ ಆದ್ರೂ ಮಿಸ್ ಮಾಡಿಲ್ಲ. ಸಮ್ಟೈಮ್ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಬೇರೆಯವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಪ್ಲೀಸ್ ವೀಡಿಯೋ ಮಾಡು, ಬೇರೆ ಕೆಲಸ ಇದೆ ಹಂಗೆ ಹಿಂಗೆ ಅಂತ ಹೇಳಿ ಅಂತೂ ಇಂತೂ ವೀಡಿಯೋ ಸ್ವಲ್ಪ ಸ್ವಲ್ಪನಾದರೂ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಶನಿವಾರ ಚಪ್ರ ಹಾಕಲಿಲ್ಲ, ಶುಕ್ರವಾರನೇ ಚಪ್ರದ್ದು ಶಾಸ್ತ್ರ ಮಾಡಿದ್ವಲ್ಲ, ಸೊ ಹಂಗಾಗಿ ಚಪ್ರ ಕಟ್ಕೊಳ್ಳೋದಕ್ಕೆ ಎಲ್ಲ ಎಲ್ಲ ಬಂದಿದ್ದಾರೆ, ಡೆಕೋರೇಟ್ ಮಾಡ್ತಿದ್ದಾರೆ ನೋಡಿ. ಚಪ್ರ ಹಾಕೋದಕ್ಕೆ ಗರಿ ಅಂತ ಎಲ್ಲ ತೆಂಗಿನ ಗರಿ ಎಲ್ಲ ಹೆಣಿತಾ ಇದ್ದಾರೆ ಗಂಡು ಮಕ್ಕಳೇ. ಹೆಣ್ಮಕ್ಳು ಬಂದಲ್ಲಿ ಕೈ ಜೋಡಿಸೋದಕ್ಕೆ ಆಗಲೇ ಇಲ್ಲ, ನಮ್ಗೆ ಅಷ್ಟು ಬ್ಯುಸಿ ಕೆಲಸ ಇತ್ತು ಮನೆಯಲ್ಲಿ. ಎಲ್ಲ ಅವರವರೇ ಪ್ರಿಪ್ರೇಷನ್ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಚಪ್ರ ಹಾಕೋದಕ್ಕೆ ಸಹಾಯ ಆಯಿತು. ಹಾಗೆ ಅಂತೂ ಇಂತೂ ಚಪ್ರ ಕೂಡ ಹಾಕಿದ್ವಿ. ಫೈನಲ್ ಈ ಸ್ಟೇಜಿಗೆ ಬಂತು. ಇನ್ನು ಫ್ಲವರ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡೋದೊಂದು ಬಾಕಿ ಇದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ಅದರಲ್ಲೂ ಈ ರೆಡ್ ಕಲರ್ ಹೂವು ತುಂಬಾ ಡೆಕೋರೇಷನ್ ಥರ ಕಾಣಿಸ್ತಿದೆ. ಅಂದರೆ ಸಿಂಪಲ್ ಆಗಿದ್ರೂ ಗ್ರ್ಯಾಂಡಾಗಿಲ್ಲ ಅಂದ್ರೂ ನಮ್ಮ ಹಳ್ಳಿ ಸೈಡು ಹೀಗೆ ಮಾಡೋದು, ಅತಿಯಾಗಿ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ಸಿಟಿಯಲ್ಲೆಲ್ಲ ಮಾಡ್ತಾರಲ್ಲ ಹಾಗೆ ಸಿಂಪಲ್ಲಾಗಿ ಸೂಪರಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಿದೆ ಚಪ್ರ ಅಂತ ಫೈನಲಾಗಿ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮಾಡೋದನ್ನ ಮರ್ತ್ಕೋಬೇಡಿ. ಒಂದೊಂದೇ ಒಂದೊಂದೇ ಪ್ರೋಸೆಸ್ ಆಗ್ತಾಯಿದ್ದಂಗೆ ಮದುವೆ ಕಳೆ ಬಂದೇ ಬಿಡ್ತು ಮನೆಗೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಚಪ್ರಕ್ಕೆ ಹೂವಿನ ಅಲಂಕಾರ ಮಾಡಬೇಕು ಅಂತ ಮಾರ್ಕೆಟಿಂದ ಎಲ್ಲ ಹೂ ತೊಗೊಂಡು ಬಂದೆಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ಮಾಡಿದ್ಮೇಲೆ ಯಾವ ಥರ ಲುಕ್ ಕಾಣಿಸ್ತಾ ಇದೆ ನೋಡೋಣ ಬನ್ನಿ ಎಲ್ಲರೂ.
ಮತ್ತೊಂದು ಕಡೆ ಮದುವೆ ಚೌಟ್ರಿಗೆ ಹೋಗೋದಕ್ಕೆ ಅಂತ ಕಾರ್ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಕಡೆ ಎಲ್ಲ ಚೌಟ್ರಿಗೆ ಏನೆಲ್ಲ ಸಾಮಾನು ತೊಗೊಂಡು ಹೋಗಬೇಕು ಅಂತ ಎಲ್ಲ ಎತ್ತಿಟ್ಕೊತಿದ್ದಾರೆ. ಫುಲ್ ಗಡಿಬಿಡಿಯಲ್ಲೇ ಇದೆ ಮನೆ. ಬಂದಿರೋ ಜನರ ಓಡಾಟ ಇರ್ಬೋದು, ಏನು ತಗೋಬೇಕು, ಏನು ಬೇಕು, ಏನು ಬೇಡ, ಯಾರನ್ನೆಲ್ಲ ಕರಿಬೇಕು, ಏನರಲ್ಲಿ ಹೋಗ್ತಿದ್ದೀವಿ, ಎಲ್ಲ ಫುಲ್ಲು ಮಾತುಕತೆಯಲ್ಲೇ ಬ್ಯುಸಿಯಾಗಿದ್ದಾರೆ ನಮ್ಮ ಮನೆಯಲ್ಲಿ. ಹಾಗೆ ಇವತ್ತು ಚಪ್ರದ ದಿನ ಅಲ್ಲ, ಸೊ ಎಲ್ಲ ಚೌಟ್ರಿಗೆ ಹೋಗ್ತಾ ಇದ್ದೀವಿ, ರೆಡಿಯಾಗಿದ್ದೀವಿ, ಬನ್ನಿ.
ಅವಂತಿಗೆ.
ಏಂದ್ರ ಚೌಟ್ರಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಮದುವೆ ಹೇಳ್ತೀನಿ. ಹಾಗೆ ಒಂದು ಲುಕ್ ನೋಡ್ಬಿಡೋಣ ದೂರದಿಂದ ಹೇಗೆ ಕಾಣಿಸ್ತಾ ಇದೆ ಡೆಕೋರೇಷನ್ ಮಾಡಿರೋದು ಮನೆಗೆ ಅಂತ. ಎಲ್ಲ ಪ್ರಿಪ್ರೇಷನ್ ಇದೆ. ಮತ್ತು ಖಾಲಿ ಬಿಡಬಾರ್ದು ಅಂತ ಲಾಸ್ಟಲ್ಲಿ ರಂಗೋಲಿ ಹಾಕಿ ರಂಗೋಲಿ ಹಾಕ್ತಾ ಇದ್ದಾರೆ ನಮ್ಮ ಯಜಮಾನ್ರು ಅವರ ಮೊದಲನೇ ಅಕ್ಕ. ಹಿಂಗಿದೆ ನಮ್ಮನೆ ಡೆಕೋರೇಷನ್ನು. ಗಡಿಬಿಡಿಯಲ್ಲೂ ಸಿಂಪಲ್ಲಾಗಿ ಸೂಪರಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹೇಗಿದೆ ನಮ್ಮ ಮನೆ ಡೆಕೋರೇಷನ್ನು ಅಂತ ಹೇಳಿ. ತುಂಬ ರಿಚ್ ಆಗಿಲ್ಲ ಅಂತಂದ್ರೂ ಸಿಂಪ್ಲಿಯಾಗಿ ಸೂಪರಾಗಿ ಡೆಕೋರೇಷನ್ ಆಗಿದೆ ಅಂತಲೇ ಹೇಳ್ಬೋದು. ಯಜಮಾನ್ರು ಅವರ ಮೊದಲನೇ ಅಕ್ಕ ರಂಗೋಲಿ ಹಾಕ್ತಿದ್ದಾರೆ ನೋಡಿ. ಆಫ್ಟರ್ ಲಾಂಗು ತನ್ನ ತವ್ರ ಮನೆಯಲ್ಲಿ ಹಾಕ್ತಿರುವಂಥ ರಂಗೋಲಿ ಇದು. ಸೂಪರಾಗಿ ಬಂದಿದೆ ಅಲ್ಲ? ನಾವೆಲ್ಲ ರಂಗೋಲಿ ಹಾಕಿ ಚುಕ್ಕಿ ರಂಗೋಲಿ ಹಾಕಿ ಕಲರ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಯಜಮಾನ್ರವರ ಅಕ್ಕ ನಾನು ರಂಗೋಲಿ ಬಿಡ್ತೀನಿ ಅಂತ ಅಂದರು. ತುಂಬ ಚೆನ್ನಾಗಿ ಎಳೆ ರಂಗೋಲಿ ಬಿಡ್ತಾರೆ ಅವರು. ಸೊ ಹಂಗಾಗಿ ಅವರೇ ಬಿಟ್ಟರು. ಎಷ್ಟು ಚೆನ್ನಾಗಿ ಬಿಡ್ತಿದ್ದಾರೆ ನೋಡಿ. ಆಫ್ಟರ್ ಲಾಂಗ್ ಟೈಮ್ ತಮ್ಮ ತವ್ರ ಮನೆಯಲ್ಲಿ ರಂಗೋಲಿ ಹಾಕ್ತಾರೆ ಮನೆ ಮಗಳು. ಎಷ್ಟು ಚೆಂದ ಇದೆ ಅಲ್ಲ ಅವ್ರು ಹಾಕೋ ರಂಗೋಲಿ ನೋಡಿ. ಇವನ್ ನನಗೂ ಕೂಡ ಬರಲ್ಲ ಎಳೆ ರಂಗೋಲಿ. ತುಂಬ ಬ್ಯೂಟಿಫುಲ್ಲಾಗಿ ಹಾಕ್ತಿದ್ದಾರೆ. ಆ ಹುಡುಗನ ಕರ್ಕೊಂಡು ಹೋಗೋದಕ್ಕೆ ಕಾರ್ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡ ಅಕ್ಕ, ಹುಡುಗ, ಹಾಗೆ ಹುಡುಗನ ತಂಗಿ, ನಮ್ಮ ದೊಡ್ಡ ಭಾವ, ಅಕ್ಕ ಎಲ್ಲರೂ ಸೇರಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಮದುವೆ ವೀಡಿಯೋಸು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಎಲ್ಲರೂ ನನ್ನ ತಮ್ಮನ ಮದುವೆಗೆ ಆಶೀರ್ವಾದ ಮಾಡಿ. ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದೀನಿ ಎಲ್ಲರಿಗೂ, ದಯಮಾಡಿ ಎಲ್ಲರೂ ನನ್ನ ತಮ್ಮನ ಮದುವೆಗೆ ಬನ್ನಿ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋ ಲೈಕ್ ಆಯಿತು, ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ thank you, thank you so much, thank you for watching ಅಂತಲೇ ಹೇಳ್ತೀನಿ. ಬಾಯ್ ಬಾಯ್. ಮದುವೆಗೆ ಹೋಗೋಕ್ಕೆ ಬಸ್ ಬಂದಿದೆ, ಜನರನ್ನೆಲ್ಲ ಕರಿಬೇಕು. ಮುಂದಿನ ವೀಡಿಯೋಸ್ನ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Bye bye, thank you, thank you so much. ನನ್ನೆಲ್ಲ ಯೂಟ್ಯೂಬ್ ಕುಟುಂಬದವರಿಗೆ thank you, thank you for watching.